ಅಂದ್ರೆ ಹೌದಪ್ಪ, ನಾ ಮರಾಠರಿಗೆ ಹುಟ್ಟಿನಿ, ಏನ್ ಮಾಡೋ ತಪ್ಪ. ಹೋಗ್ಬೇಕು, ನೀವು ಜಿಮ್ಮಿಗೆ ಹೋಗ್ಬೇಕು. ಜಿಮ್ಮಿಗೆ ಬರೇ ಫೇಸ್ಬುಕ್ನಾಗ ಹಿಂಗೆ ತೋರಿಸೋದಲ್ಲ. ಬಾಳೆ Basangouda Ramangouda Patil Yatnal ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಯಾಕೆ ಗುರ್ತಾಗ್ಲಕತ್ತೈತಿ ಇವತ್ತು ನೀವು ವಿಚಾರ ಮಾಡ್ರಿ. ಇವತ್ತು ಸಂಭಾಜಿ ರಾಜ ಏನು ಅನ್ನೋದು ಇಡೀ ಭಾರತ ಗೊತ್ತಾಯ್ತಿಲ್ಲ. ಸಂಭಾಜಿ ರಾಜ ಬಗ್ಗೆ ನಮ್ಗೆ ಏನೂ ಗೊತ್ತೇ ಇರಲಿಲ್ಲ. ಶಿವಾಜಿ ಮಹಾರಾಜರು ಎಂಥವ್ರು ಹೇಳಿದ್ರಲ್ಲ ನಮ್ಮ ದೇಶಪಾಂಡೆ ಗುರುಗಳು, ಇದೇನು ಗೆರಿಲ್ಲಾ ಯುದ್ಧ ಅನ್ನುವಂಥ ಜಗತ್ತಿಗೆ ಯಾರು ತೋರಿಸ್ಕೊಟ್ಟಾರಪ್ಪ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ. ಜಗತ್ತಿನ ಮೊದಲ ಭಾರತದಲ್ಲಿ ನೌಕಾದಳ ಪ್ರಾರಂಭ ಮಾಡಿದವ್ರು ಯಾರಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು. ಇಲ್ಲಿ ಒಬ್ಬ ಮಹಾಪುರುಷ ನಮ್ಮ ಇಮ್ಮಡಿ ಪುಲಿಕೇಶಿ ದಕ್ಷಿಣಾಪತೇಶ್ವರ ತರ. ನಮ್ಮಲ್ಲಿ ಕರ್ನಾಟಕದಾಗ ಸೂರತ್ವ ಏನು ಕಡಿಮೆ ಇಲ್ಲ. ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮನ ಇತಿಹಾಸನೂ ಅದ. ಛತ್ರಪತಿ ಶಿವಾಜಿ ಮಹಾರಾಜ ಹೊಡಿಬೇಕಂತ ಪ್ರಯತ್ನ ಮಾಡಿದಾಗ ಆಶ್ರಯ ಕೊಟ್ಟಂತವ್ರು ಯಾರಪ್ಪ ಅಂದ್ರೆ ಕೆಳದಿ ಚೆನ್ನಮ್ಮ. ಕರ್ನಾಟಕದ ಶಿವಮೊಗ್ಗ ಭಾಗದಲ್ಲಿ ಬರ್ತಾಳ ಆ ಹೆಣ್ಮಗಳು. ಆ ಔರಂಗಜೇಬ ಇಡೀ ಆ ರಾಜಮಂತವನ್ನು ನಾಶ ಮಾಡಿದ್ರು ಸಹಿತ ರಾಜಾರಾಮ ಏನ್ ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಇದ್ದಲ್ಲಿ ಬಿಟ್ಟುಕೊಳ್ಳಿಲ್ಲ. ಬಂಧುಗಳೇ, ನಮ್ಮದು ಇತಿಹಾಸ ಇದೆ. ಶಿವಾಜಿ ಮಹಾರಾಜರ ವಂಶಸ್ಥರ ಜೋಡೆ ನಮ್ಮದು ಇತಿಹಾಸ ಇದೆ. ಈ ದೇ ರಾಜ್ಯ ದಕ್ಷಿಣಾಪತೇಶ್ವರ ಅಂತ ಕರೆದ್ರೆ ಇಮ್ಮಡಿ ಪುಲಿಕೇಶಿ. ರಾಜ ಹರ್ಷವರ್ಧನ ನರ್ಮದಾ ನದಿ ಮ್ಯಾಗ ಹೋದ. ಇದೇ ಬದಾಮಿ ಚಾಲುಕ್ಯರೇನು ಕರಿತೀವಲ್ಲ, ಅವ ಅಂಜಿ ನೀ ಎಟ್ಟು ಹೇಳ್ತಿ ಅಟ್ಟು ಟ್ಯಾಕ್ಸ್ ಕೊಡ್ತೀನಪ್ಪ ವರ್ಷ, ನಮ್ಮ ಈ ಕಡೆ ದ ಉತ್ತರ ಭಾರತಕ್ಕೆ ಬರಬೇಡ, ನಿನಗೆ ದಕ್ಷಿಣಾಪತೇಶ್ವರ ಅಂತೇಳಿ ಕಿರೀಟ ಹಾಕಿ ಕೊಟ್ಟು ಕಳಿಸ್ತಾನ ಇಮ್ಮಡಿ ಪುಲಿಕೇಶಿ. ಇವರೆಲ್ಲ ಮಾಡ್ಯಾರ ಅಂತ ಹೇಳಿ ನಾವು ಇವತ್ತು ಚಂದಾಗಿ ಇಲ್ಲಿ ಮಾತಾಡ್ಲಕತ್ತೀವಿ, ಕೇಸರಿ ಹಾಕೊಂಡು ಕೂತೀವಿ. ಇಲ್ಲಿಕಂದ್ರೆ ಏನು ಹಾಕೊಂಡು ಕುಂಡಿರ್ತಿದ್ದೀವಿ ಎಲ್ಲ ಗುರ್ತೈತಿ. ಹಂಗೆ ಇಂಡೈರೆಕ್ಟ್ ಹೇಳ್ಬೇಕಾಗೈತಿ. ನಾಳೆ ಒಂದು ಕಾಯ್ದೆ ತರ ತರೋರು ಅದಾರ, ದ್ವೇಷ ಭಾಷಣ ಒಳಗೆ ಹಾಕ್ತಾರ ಏಳು ವರ್ಷ. ಯಾರು ತರೋರು ಅದಾರ ಅವರೇ ಮೊದಲು ಹೋಗ್ತಾರ ಅದ್ರೊಳಗೆ. ನಾನು ಹೋಗ್ತೀನಿ ಬಿಡು, ನಾ ಹೆಂಗೆ ಬಿಡ್ಸ್ಕೊಂಡು ಬರೋದು ನನಗೆ ಗುರ್ತೈತಿ, ನಾ ಬಿಡ್ಸ್ಕೊಂಡು ಬರ್ತೀನಿ. ಬಂಧುಗಳೇ, ನಾವು ಒಂದಾಗಲಿಲ್ಲ ಅಂದ್ರೆ ಬರೇ ನೀವು ಅಭಿವೃದ್ಧಿ ಕಡೆ ತಲೆ ಕೆಡ್ಸೋಬೇಡ್ರಿ, ಅಭಿವೃದ್ಧಿ ಹಾಕೇ ಆಗ್ತೈತಿ.
ನಿಮ್ಮ ಕೈಯಾಗ ನಿಮ್ಮ ಜಮೀನು ಉಳಿಬೇಕಾದ್ರೆ ನಿಮ್ಮ ಮನಿ, ನಿಮ್ಮ ಕಾರ, ನಿಮ್ಮ ಫ್ರಿಜ್ಜ, ನಿಮ್ಮ ಕಲರ್ ಟಿ ವಿ ಅಂತ ಹೇಳಿ ದೊಡ್ಡದು ಮನಿ ಕಟ್ಟಿ ಎರಡು ಕಾರ್ ನಿಂದ್ರಿಸಿ ಹಿಂಗೆಲ್ಲ ಅಪ್ಪ ಮಕ್ಕಳು ನಿಂತು ಫೋಟೋ ತಕ್ಕೋತೀರಿ. ಅವರು ಫಿಫ್ಟಿ ಪರ್ಸೆಂಟ್ ಆದ್ರೆ ನಿಮ್ಮನ್ನೆಲ್ಲ ಒದ್ದು ಹೊರಗೆ ಹಾಕ್ತಾರೆ. ನೀವು ಸ್ಲಮ್ನಾಗ ಮಕ್ಕೊಳ್ತೀರಿ, ಅವ್ರು ಬಂದ ನಿಮ್ಮ ಮನ್ಯಾಗ ಆರಾಮ ಎಲ್ಲ ಗಳಿಸಿಟ್ಟಿರ್ತಿರಲ್ಲ, ಸಾಕಪ್ಪ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಒಬ್ಬ ಮಗ ಅಮೇರಿಕಾದಲ್ಲಿದ್ದಾನೆ, ಇನ್ನೊಬ್ಬ ಲಂಡನ್ದಾಗದಾನೆ, ಇಲ್ಲೇನು ಲಂಡ ತಿಲ್ಲಕತ್ರಿ ನಮ್ಗೆ ನೋಡಿ. ಅದೆಲ್ಲ ಉಳಿಬೇಕಾದ್ರೆ ಏನಾಗತ್ತಂದ್ರ ಮಕ್ಕಳ್ಕನ್ ಮನ್ಯಾಗ ಶಿವಾಜಿ ಮಹಾರಾಜ್ ಹುಟ್ಲತ್ತಾರ ಎಲ್ಲ ನನ್ನ ಮಕ್ಕಳು. ತಮ್ಮ ಮಕ್ಕಳಿಗೆ ಬ್ಯಾಡ್ರಿ, ಅವ್ರ ಮನ್ಯಾಗ ಹುಟ್ಲಿ, ನಮ್ಮ ನಾವು ಇನ್ನು ಮ್ಯಾಗ ನಡೀದಿಲ್ಲ. ಈ ದೇಶನಾಗ ಛತ್ರಪತಿ ಶಿವಾಜಿ ಮಹಾರಾಜರ ಆಡಳಿತ ಅನಿವಾರ್ಯದ. ಅಂಥವ್ರ ಆಧಾರ ತಿಳಿ ಇವತ್ತು ನಾವು ಸುರಕ್ಷಿತವಾಗಿ ಭಾರತದಲ್ಲಿ ಅದೀವಿ ಅನ್ನುವಂಥ ಕಲ್ಪನೆ ನಮ್ಮಲ್ಲಿ ಇರಲಿ ಬಂಧುಗಳೇ. ಅದಕ್ಕನೇ ನಾವು ನನಗಂದ್ರೆ ಒಬ್ಬ ಬರೀ ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡ್ತಾನ್ರಿ ಹಂಗ ಅವ ಮುಸುಲ್ರಿ ಇದೇನು ಮರಾಠರಿಗೆ ಹುಟ್ಟ್ಯಾನೇನೋ ಅಂದ್ರೆ, ಹೌದಪ್ಪ ನಾ ಮರಾಠರಿಗೆ ಹುಟ್ಟಿನಿ, ಏನು ಮಾಡೋ ತಪ್ಪೇನೈತಿ? ಮರಾಠರು ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ, ದಲಿತರು ಬೇರೆ ಅಲ್ಲ, ರಾಜಪೂತರು ಬೇರೆ ಅಲ್ಲ, ಎಲ್ಲಾರ ರಕ್ತ ನಮ್ಮಲ್ಲಿದೆ ಅಂತೇಳಿ ನಾವು ಇಟ್ಟು ಚಂದಾಗಿ ಇದೀವಿ ಬಂಧುಗಳೇ. ಇವತ್ತು ಅಥಣಿಯಲ್ಲಿ ನಮ್ಮ ಶ್ರೀಮಂತ ಪಾಟೀಲ್ರು ನೇತೃತ್ವ ತಗೊಂಡು ಒಂದು ಕಾರ್ಯಕ್ರಮ, ನೀವೆಲ್ಲ ಬರ್ತೀರಿ ಹೋಗ್ತೀರಿ, ಇದು ಖರ್ಚು ಎಟ್ಟೈತೆ ನಿಮ್ಗೆ ತಲೆಯಾಗ ಇರೋದಿಲ್ಲ. ಜಯ ಅಂದ ಮನೆಗೆ ಹೋಗ್ಬಿಡ್ತೀರಿ, ಕೊಟ್ಟವ್ರು ಒಂದಿಟ್ಟು ಬಂದಿರ್ತಾರ, ಈ ಸ್ಟೇಜ್ ಹೊಡಿಬೇಕಾ ಪುಕ್ಕಟ್ ಹೊಡಿತಾರ ಅವರು. ಇದಕ್ಕೊಂದು ನನ್ನ ಅಂದಾಜು ಒಂದು ಪನ್ನಾಸ್ ಲಾಖ ರೂಪಾಯಿ ಕೊಟ್ಟಿರ್ತಾರೆ. ಮೂರ್ತಿಗೆ ಒಂದು ಪನ್ನಾಸ್ ಲಾಖ ಬಿದ್ದೈತೇನ್ರಿ? ನಾನು ಬಿಜಾಪುರನ ಮಹಾರಾಣ ಪ್ರತಾಪದ ಕುಡ್ಸಿ ನೀವು ಬಿಡೆ ಮುಂದೆ ಹದಿನೇಳು ಫುಟದು ಆ ಶಿವಾಜಿ ಮಹಾರಾಜರ ಮೂರ್ತಿ, ಮಹಾರಾಣ ಪ್ರತಾಪರ ಮೂರ್ತಿದು ಹಿಂಗೆ ಎದರ ಪತ್ರ ಬಂದು ಹೋಗತ್ತ. ಆ ದೃಶ್ಯ ನೋಡ್ಬೇಕಾಗಿತ್ತು ಅವತ್ತು ಬಿಜಾಪುರ್ನಾಗ. ನಾನು ಐವತ್ತೈದು ಲಕ್ಷ ರೂಪಾಯಿ ಕೊಟ್ಟು ಜೈಪುರ್ನಿಂದ ಕುಡ್ಸೀನಿ, ನನ್ನ ರೊಕ್ಕದ್ಲೆ ಮತ್ತು ಸರ್ಕಾರ ರೊಕ್ಕದ್ಲೆ. ಬಿಜಾಪುರ್ನಾಗ ಎಲ್ಲ ರೋಡಿಗೆ ಒಂದೊಂದು ಹೆಸರಿಟ್ಟಿನಿ, ಛತ್ರಪತಿ ಶಿವಾಜಿ ಮಾರ್ಗ್, ಛತ್ರಪತಿ ಸಂಭಾಜಿ ಮಾರ್ಗ್, ಜೀಜಾಮಾತಾ ಮಾರ್ಗ್, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಮಾರ್ಗ್ ಮೂರ್ತಿ ಕೊಡ್ಸೀನಿ. ಸಂತ ಕನಕದಾಸ, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇವನ್ನೆಲ್ಲ ಕುಂಡ್ಸೋ ಉದ್ದೇಶ ಏನಂದ್ರೆ ಸ್ವಲ್ಪ ಅವ್ರು ನೋಡಿದ್ರೆ ಸ್ವಲ್ಪ ಜಿ ಬರಬೇಕು. ಅವ್ರು ಹೇಳಿದ್ರಲ್ಲ ಮನ್ಯಾಗ ಯಾಕೆ ಶಿವಾಜಿ ಮಹಾರಾಜ, ನಮ್ಮ ಗುರುಗಳು ಹೇಳಿದ್ರಲ್ಲ, ನಮ್ಮ ಅವ್ರು ಹೇಳಿದ್ರಲ್ಲ ಶಿವಾಜಿ ಮಹಾರಾಜ ನೋಡ್ಕೊಳ್ಳೆ ಸ್ವಲ್ಪ ನೀವು ಖಡ್ಗ ಹಿಂಗೆ ತೆಗಿಬೇಕು. ಇಲ್ಕಂದ್ರೆ ನೋಡ ಭಾಳ ಏನಾಗ್ಬಿಟ್ಟಿವಿ ಅಂದ್ರೆ ಬರೇ ಮೊಬೈಲ ತಿನ್ನೋದು, ಮಾವ ಹಾಲು ಕುಡಿದು ಬಿಟ್ಟಿವಿ, ಆಲ್ಕೋಹಾಲ ಕುಡಿಲಾಕತ್ತೀವಿ. ಇಪ್ಪತ್ತು ವರ್ಷ ಇರುದಿಲ್ಲ, ಇದು ಎಲ್ಲ ಮುಂದೆ ಬಂದಿರ್ತೈತಿ.
ಹಿಂಗಾದ್ರೆ ನಾವು ಹೊಡಿತೇವೆ ತಿಳ್ಕೊಂಡ್ರೆ ಹಿಂದೂಗಳು. ಹೋಗ್ಬೇಕು, ನೀವು ಜಿಮ್ಮಿಗೆ ಹೋಗ್ಬೇಕು. ಜಿಮ್ಮಿಗೆ ಬರೇ ಫೇಸ್ಬುಕ್ನಾಗ ಹಿಂಗೆ ತೋರಿಸೋದಲ್ಲ, ಬಕ್ಕ ತೊಯ್ದಿಬೇಕು, ಅವಾಗ ಕಾಣಿಸ್ತಾನೆ ಸುಮ್ಮನೆ. ಅಲ್ಲಿ ಯಾವ್ದಾರ ಒಂದು ಏ ಹುಲಿ ಬತ್ತು ಅನ್ಕೊಂಡು ಏ ನನ್ನ ನನ್ನ ಇಂಥ ಶೂರ ವೀರರು ಭಾಳ ಅದಾರ ಕರ್ನಾಟಕದಾಗ. ಅದಕ್ಕೆ ಬಂಧುಗಳೇ ಗಟ್ಟಿಯಾಗ್ರಿ, ಹೊಸ ಇತಿಹಾಸ ರಚನೆ ಮಾಡ್ಬೇಕಾಗ್ಯದ. ನಾವು ನಿಮ್ಮ ಜೀವನೊಳಗೆ ಶಿವಾಜಿ ಮಹಾರಾಜರ ಆದರ್ಶ ತಗೊಂಡು ನಾವೆಲ್ಲ ಬದುಕದೇವ ತಿಳ್ಕೊರಿ. ಎಲ್ಲ ಹಳ್ಳಿ ಒಳಗೆ ಸಹಿತ ಇವತ್ತು ನೋಡ್ರಿ ಶಿವಾಜಿ ಮಹಾರಾಜರ ಮೂರ್ತಿ ಕೂಡ್ಸ್ತಾರ. ನಾ ಬೀದರ್ ಜಿಲ್ಲಾಕ್ಕೆ ಹೋಗಿದ್ದೆ, ಒಂದು ಎರಡು ಕಡೆ ಶಿವಾಜಿ ಮಹಾರಾಜರ ಮೂರ್ತಿ ಉದ್ಘಾಟನೆಗೆ ಹೋಗಿದ್ದೆ. ನಮ್ಮ ಚೆನ್ನಮ್ಮ ಮೂರ್ತಿ, ಸಂಗೊಳ್ಳಿ ರಾಯಣ್ಣ ಮೂರ್ತಿ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಪುಣ್ಯಾತ್ಮಾಕಿ ಆ ಮಹಾರಾಣಿ ಕಾಶಿ ವಿಶ್ವನಾಥ ಏನ್ ನಾವು ಈಗ ಹೋಗ್ತೀವಲ್ಲ, ಈಗ ಈಶ್ವರನ ಪೂಜೆ ಮಾಡ್ತೀವಲ್ಲ, ಅದು ಒರಿಜಿನಲ್ ಗುಡಿ ಅಲ್ಲ. ಒರಿಜಿನಲ್ ಗುಡಿನ ಹಿಂದೈತಿ, ಅದ್ರದ್ದು ಬರ್ತದೆ ಟೈಮ್. ಟೈಮ್ ಬರೋದೇ ಈ ದೇಶನಾಗ. ಟೈಮ್ ಆ ಶಿವ ಯಾವಾಗ ಕಣ್ಣು ತೆಗಿತಾನೆ ಟೈಮ್ ಬರ್ತದೆ. ರಾಮ ಕಣ್ಣು ತೆಗೆದ ತಳ ಅಯೋಧ್ಯೆ ರಾಮ ಮಂದಿರ ಆಯ್ತು. ಐದು ನೂರು ವರ್ಷದವರೆಗೆ ರಾಮ ಮಂದಿರ ಸಲುವಾಗಿ ಎಷ್ಟು ಮಂದಿ ಸ್ವಾಮೀಜಿಗಳು, ಸಂತರು, ಕಾರ್ಯಕರ್ತರು, ಕಾರ್ ಸೇವಕರು, ಕೋಟಿ ಕೋಟಿ ಜನ ಪ್ರಾಣ ಕೊಟ್ಟ ಮ್ಯಾಗ ಒಂದು ರಾಮ ಮಂದಿರ ನಿರ್ಮಾಣ ಆಯ್ತು. ರಾಮ ನೋಡ್ರಿ, ಈ ರಾಮಗೆ ಜಾತಿನೇ ಇಲ್ಲ, ಸಹಜ ಬಂದ್ಬಿಡ್ತದೆ. ಜೈ ಅನ್ನೋದ್ರ ಶ್ರೀ ಜೈ ಶ್ರೀರಾಮ ಅಂತ ಇದಕ್ಕೇನಾರ ಯಾರು ಹೇಳ್ಬೇಕನು? ಉಳ್ಕಿದ್ ಹೇಳೋ ಮುಂದೆ ಯಾರು ಅನ್ನೋದೇ ಇಲ್ಲ. ಅದು ಏನು ಶಕ್ತಿ ಇದೆಯಲ್ಲ, ರಾಮ ಶಿವಾಜಿ ಇಲ್ಲಾರ್ದೆ ಭಾರತ ಇಲ್ಲ. ಭಾರತ ಶಿವಾಜಿ ಮಹಾರಾಜರಿಗೆ ಇವತ್ತು ನಾವೆಲ್ಲ ಸ್ಮರಣೆ ಮಾಡ್ಕೊಂಡಿದ್ದೀವಿ. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿ ನಮ್ಮ ಗುರುಗಳು ಹೇಳ್ದಂಗೆ ಅಥಣಿಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ್ದೀರಿ. ನಾವು ಇದಕ್ಕೆ ಬಂದು ಒಂದು ನಾಲ್ಕು ತೊದಲು ನುಡಿಗಳನ್ನು ಮಾತನಾಡಿದ್ದೇವೆ. ನಾನು ಮಾತಾಡೋಕ್ಕೂ ಬರೋದಿಲ್ಲ, ವಿವಾದಾತ್ಮಕ ಹೇಳಿಕೆ. ಮೊನ್ನೆ ಒಂದು ಹೇಳಿಬಿಟ್ಟಪ್ಪ, ಒಬ್ಬ ಯಾವನೋ ಜಿಗಿದಾಳಕತ್ತಿ, ನಾವು ಉತ್ತರ ಕರ್ನಾಟಕ ಚರ್ಚೆ ನಾವು ಮಾಡ್ಲಕತ್ತೀವಿ, ಅವ ಹಂಗಾಯ್ತು ಹಿಂಗಾಯ್ತು, ಎಲ್ಲಮ್ಮ ಕೊಡ್ದಾಗ ಮುಲ್ಲಾಂದೇನು ಕೆಲಸ ಸುಟ್ಟ ಸುಮ್ಮನೆ ಮಾತಾಡ್ತಾವ ಕೆಲವೊಂದು. ನಾ ಹೇಳ್ದೆ ಸ್ಪೀಕರ್ಗೆ ಯಾರು ನೋಡಿ ಬಟ್ ತಾವು ಮಾತಾಡಕತ್ತಾರ, ನಾವು ಮಾತಾಡ್ಬೇಕಿಲ್ಲ. ನಾವು ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ ಸವದಿ ಮಾತಾಡ್ಬಿಟ್ಟು ಇವತ್ತು ಉತ್ತರ ಕರ್ನಾಟಕ ಏನಪ್ಪಾ ಅಂದ್ರೆ ಏನಪ್ಪಾ ಅಂದ್ರೆ ಹೇಳು ಮಗನೇ ಮೊದಲ ಅವ್ರು ಮಾತಾಡೋದತ್ತ ನಾವು ಕೇಳೋದತ್ತ. ನಾವೇನು ಉತ್ತರ ಕರ್ನಾಟಕದವ್ರು ಏನು ಸುಮ್ಮನೆ ಏನು ಅಲ್ಲಿ ನಾವು ವಿಧಾನಸೌಧ ಕಸ ಹುಡುಗಕ್ಕೆ ಹೋಗ್ಯವ?
ನಾವೇನೋ ಅಂಜು ಮಕ್ಕಳಲ್ಲ, ನೀವು ಹತ್ತು ಸಲ ಉಚ್ಚಾಟನೆ ಮಾಡ್ರಿ ಸಂತೋಷ್ ಲಾಡ್ ಅವ್ರು. ನೀವು ಎಷ್ಟು ಸಲ ಉಚ್ಚಾಟನೆ ಮಾಡ್ತೀರಿ, ನಾನು J C B party ready. ಇವರೆಲ್ಲ ನಿಮಗೆಲ್ಲ ಜೈ ಅಂದಿರ್ಬೋದು. ಇಪ್ಪತ್ತೆಂಟರಾಗ ವೋಟಿಂಗ್ ಮಾತ್ರ ನನಗಾಗ್ತದ. ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲ್ ಇತ್ತೀಚಿನ ಕರ್ನಾಟಕದ ಚುನಾವಣೆಯ ಫಲಿತಾಂಶದಲ್ಲಿ ಜೆ ಸಿ ಬಿ ಪಾರ್ಟಿ ಒಂದು ನೂರ ನಲವತ್ಮೂರು ಸ್ಥಾನಗಳಿಂದ ಮುನ್ನಡೆಸುತ್ತಿದೆ. ನಾಳೆ Basangouda Ramangouda Patil Yatnal ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಶಿವಾಜಿ ಮಹಾರಾಜರ ಪೂಜೆಯನ್ನು ಮಾಡಿ ಹನ್ನೊಂದು ಜೆ ಸಿ ಬಿಗಳಿಗೆ ಪೂಜೆ ಮಾಡಿ ಪ್ರಮಾಣ ವಚನ ಸ್ವೀಕರಿಸಿ ಮುಖ್ಯಮಂತ್ರಿ ಕೊಠಡಿಗೆ ಶ್ರೀ ಗುರು ಬಸವಲಿಂಗಾಯನ ಎಂದು ಹೋಗಲಿದ್ದಾರೆ. ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಶ್ರೀರಾಮ್.
ಧರ್ಮವನ್ನ ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ, ಹಾಗೂ ಹಾಗೆ ಸಮಾಜದಲ್ಲಿ ನಾವು ರಕ್ಷಿಸಿದರೆ ಸಮಾಜ ನಮ್ಮನ್ನು ರಕ್ಷಿಸುತ್ತದೆ. ದಯವಿಟ್ಟು ಈಗ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಉಸ್ತುವಾರಿ ಸಚಿವರಾದ.
Shivaji.